D V Sadananda Gowda ಸದಾ ಹಸನ್ಮುಖಿ, ಸದಾ ನಗುತ್ತಾ ಇರುವ ಸದಾನಂದ ಗೌಡರು ಸಿಟ್ಟಾಗಿದ್ದಾರೆ, ಕೋಪಕ್ಕೆ ಒಳಗಾಗಿದ್ದಾರೆ, ಆಕ್ರೋಶಭರಿತರಾಗಿದ್ದಾರೆ, ಅಸಮಾಧಾನಗೊಂಡಿದ್ದಾರೆ. ಡಿ ವಿ ಸದಾನಂದ ಗೌಡರು ಬುಧವಾರ ಮಾಧ್ಯಮಗಳ ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಒಂದು ಪ್ಯಾರವನ್ನ ಮಾತಾಡಿದ್ದಾರೆ, ವೆರಿ ಇಂಪಾರ್ಟೆಂಟ್ಲಿ. ಬಟ್ ಈ ಮೆಸೇಜ್ ಯಾರಿಗೆ ಎನ್ನುವಂಥದ್ದೇ ಪ್ರಶ್ನೆ. ಇದು ರಾಜ್ಯದ ನಾಯಕರಿಗೆ ಕೊಟ್ಟಿರುವಂತಹ ಸಂದೇಶವೋ ಅಥವಾ ಪಕ್ಷದ ರಾಷ್ಟ್ರೀಯ ನಾಯಕರಿಗೆ ಕೊಟ್ಟಿರುವಂತಹ ಸಂದೇಶವೋ? ಏನ್ ಹೇಳಿದ್ದಾರೆ ಸದಾನಂದ ಗೌಡರು? ಪಕ್ಷದೊಳಗೆ ಸರ್ವಾಧಿಕಾರಿ ಧೋರಣೆ ಒಳಹೊಕ್ಕಿದೆ. ಇಂದಿರಾ ಗಾಂಧಿಯವರಂತಹ ಸರ್ವಾಧಿಕಾರಿಗಳಿಗೆ ಏನಾಯಿತು ಎನ್ನುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಇಂದಿರಾ ಗಾಂಧಿ ಸರ್ವಾಧಿಕಾರಿ ಧೋರಣೆಯಿಂದ ಕಾಂಗ್ರೆಸ್ ಪಕ್ಷ ನಾಶ ಆಗ್ತಿದೆ. ಇಂದಿರಾ ಗಾಂಧಿ ಸರ್ವಾಧಿಕಾರಿ ಧೋರಣೆಯಿಂದ ಕಾಂಗ್ರೆಸ್ ಪಕ್ಷ ನಾಶ ಆಯಿತು. ನಾವು ಸರ್ವಾಧಿಕಾರಿ ಧೋರಣೆಯಿಂದ ಹೊರಬರಬೇಕು. ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದರೂ ಸಮಾಲೋಚನೆ ಮಾಡಬೇಕು ಅಂಥೇಳಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದ ಮಾಜಿ ಕೇಂದ್ರ ಸಚಿವ ಡಿ ವಿ ಸದಾನಂದ ಗೌಡ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ ಸದಾನಂದ ಗೌಡರು? ಯಾರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ ಸದಾನಂದ ಗೌಡರು? ಬುಧವಾರ ತಮ್ಮ ಈ ಅಸಮಾಧಾನವನ್ನು ವ್ಯಕ್ತಪಡಿಸುವುದಕ್ಕಿಂತ ಕೆಲ ತಿಂಗಳ ಹಿಂದೆ ಇನ್ನೊಂದು ಹೇಳಿಕೆಯನ್ನು ಕೊಟ್ಟರು. ಪಕ್ಷದ ಹದಿಮೂರು ಸಂಸದರ ತೇಜೋವಧೆಯ ಪ್ರಯತ್ನ ನಡೀತಿದೆ. ಲೋಕಸಭಾ ಚುನಾವಣೆಗೆ ವರ್ಷ ಬಾಕಿ ಇರುವ ಹೊತ್ತಲ್ಲಿ ನಮಗೆಲ್ಲ ವಯಸ್ಸಾಗಿದೆ, ಅನಾರೋಗ್ಯದ ಕಾರಣಕ್ಕೆ ಟಿಕೆಟ್ ನಿರಾಕರಣೆ ಮಾಡ್ತಾರೆ ಅಂತೇಳಿ ವ್ಯವಸ್ಥಿತವಾಗಿ ಪ್ರಚಾರ ಮಾಡಲಾಗ್ತಿದೆ ಅಂತೇಳಿ ಡಿ ವಿ ಸದಾನಂದ ಗೌಡರು ಹೇಳಿಕೆಯನ್ನು ಕೊಟ್ಟರು. ಈ ಹಿಂದಿನ ಹೇಳಿಕೆ ಮತ್ತೆ ಬುಧವಾರ ಸದಾನಂದ ಗೌಡರು ಕೊಟ್ಟಂತ ಹೇಳಿಕೆ, ಈ ಎರಡೂ ಹೇಳಿಕೆಯನ್ನು ಗಮನಿಸಿದಂತ ಸಂದರ್ಭದಲ್ಲಿ ಪಕ್ಷದೊಳಗೆ ಸರ್ವಾಧಿಕಾರಿ ಧೋರಣೆ ಒಳಹೊಕ್ಕಿದೆ. ಇಂದಿರಾ ಗಾಂಧಿಯವರ ಸರ್ವಾಧಿಕಾರಿ ಧೋರಣೆಯ ಬಳಿಕ ಕಾಂಗ್ರೆಸ್ ಹೇಗೆ ನಾಶವಾಯಿತು, ಅದೇ ರೀತಿ ಬಿಜೆಪಿಯಲ್ಲೂ ಕೂಡ ಸರ್ವಾಧಿಕಾರಿ ಧೋರಣೆ ಮುಂದುವರೆದ್ರೆ ಪಕ್ಷ ನಾಶ ಆಗುತ್ತೆ ಎನ್ನುವಂತ ಎಚ್ಚರಿಕೆಯನ್ನ ಸದಾನಂದ ಗೌಡರು ಕೊಟ್ಟಿದ್ದಾರೆ. ಬಟ್ ಯಾರಿಗೆ the message deliver ಆಗಿದೆ, ಬಟ್ ಯಾರಿಗೆ ಡೆಲಿವರ್ ಆಗಿರುವಂಥದ್ದು, ಯಾರಿಗೆ ಸೆಂಡ್ ಆಗಿರುವಂಥದ್ದು, ಅದೇ ಇಂಪಾರ್ಟೆಂಟ್. ಕರ್ನಾಟಕದಲ್ಲಿ ಬಿಜೆಪಿಯ ಹೊಸ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಇವರನ್ನ ನೇಮಕ ಮಾಡಿದ್ದು ಪ್ರಧಾನಿ narendra modi, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ, ಈ ಮೂವರು. ಕರ್ನಾಟಕದಲ್ಲಿ bjp ಶಾಸಕಾಂಗ ಪಕ್ಷದ ನಾಯಕ ಅಥವಾ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರನ್ನ ಆಯ್ಕೆ ಮಾಡಿದ್ದು ಕೂಡ ಈ ಮೂವರೇ modi, ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ. ಕರ್ನಾಟಕದಲ್ಲಿ ವಿಜಯೇಂದ್ರ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ಬಳಿಕ ವಿಜಯೇಂದ್ರ bjp ಕರ್ನಾಟಕ ಬಿಜೆಪಿಯಲ್ಲಿ ಹೊಸ ಪದಾಧಿಕಾರಿಗಳನ್ನ ನೇಮಿಸಿದ್ರಲ್ಲ, ಆ ಪದಾಧಿಕಾರಿಗಳ ನೇಮಕ ಆಗಿದ್ದು ಕೂಡ ಮೂವರು ಪ್ರಮುಖರ ಒಪ್ಪಿಗೆಯ ಮೇರೆಗೆ, ಅನುಮತಿಯ ಮೇರೆಗೆ. ಕರ್ನಾಟಕ ವಿಧಾನ ಪರಿಷತ್ನಲ್ಲಿ ಸಭಾ ಕರ್ನಾಟಕ ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕರು ಮತ್ತೆ ಮುಖ್ಯ ಸಚೇತಕರು, ವಿಧಾನಸಭೆಯಲ್ಲಿ ಉಪನಾಯಕರು, ಪರಿಷತ್ನಲ್ಲಿ ಉಪನಾಯಕರು ಇವರನ್ನ ನೇಮಿಸಿ ವಿಜಯೇಂದ್ರ ಅವರು ಆದೇಶ ಹೊರಡಿಸಿದ್ರಲ್ಲಿ ಅದರಲ್ಲಿ ಒಂದು ಫಸ್ಟ್ ಲೈನೇ ಇದೆ, ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರ ಸೂಚನೆಯ ಮೇರೆಗೆ ಅಂತ. ಅಂದರೆ ಬಿ ವೈ ವಿಜಯೇಂದ್ರ ಅವರು ಅವರು ರಾಜ್ಯಾಧ್ಯಕ್ಷರಾಗಿದ್ದು, ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕರಾಗಿದ್ದು, ಅದಾದ ಬಳಿಕ ಬಿ ವೈ ವಿಜಯೇಂದ್ರ ಅವರು ಪಕ್ಷದ ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದು, ಹೊಸ ಪದಾಧಿಕಾರಿಗಳನ್ನ, ಜೊತೆಗೆ ಪರಿಷತ್ ಮತ್ತೆ ವಿಧಾನಸಭೆಗೆ ವಿರೋಧ ಪಕ್ಷದ ನಾಯಕರು ಮತ್ತೆ ಉಪ ವಿರೋಧ ಪಕ್ಷದ ನಾಯಕರನ್ನ ನೇಮಕ ಮಾಡಿದ್ದೆಲ್ಲವೂ ಕೂಡ ಬಿಜೆಪಿಯ ರಾಷ್ಟ್ರೀಯ ಮೂವರು ಪ್ರಮುಖರು modi, ಅಮಿತ್ ಶಾ ಮತ್ತು J P Nadda. D V Sadananda ಗೌಡರು ಯತ್ನಾಳ್ ಅವರ ವಿಚಾರ ಬಂದಂತಹ ಸಂದರ್ಭದಲ್ಲಿ ಹೇಳಿದ್ದಾರೆ, ಪಕ್ಷ ವಿರೋಧಿ ಚಟುವಟಿಕೆಯನ್ನ ಸಹಿಸಬಾರದು, ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿ. ಹಾಗಾದರೆ ಬಿ ವೈ ವಿಜಯೇಂದ್ರ ಅವರು ಪಕ್ಷದ ರಾಜ್ಯಾಧ್ಯಕ್ಷರಾದ ಬಳಿಕ ಹೊಸ ಪದಾಧಿಕಾರಿಗಳ ನೇಮಕಕ್ಕೆ ತಮ್ಮನ್ನ ಸಮಾಲೋಚನೆ ಮಾಡಿಲ್ಲ, ಸಮಾಲೋಚನೆ ಮಾಡಬೇಕಿತ್ತು ಅಂತೇಳಿ ಡಿ ವಿ ಸದಾನಂದ ಗೌಡರು ಬಹಿರಂಗವಾಗಿ ಹೇಳಿದ್ದಾರೆ. ಹಾಗಾದ್ರೆ ಸರ್ವಾಧಿಕಾರಿ ಧೋರಣೆಯಿಂದ ಪಕ್ಷ ಹಾಳಾಗ್ತಿದೆ ಎನ್ನುವಂಥದ್ರ ಮೆಸೇಜ್ ಅನ್ನ ಡಿ ವಿ ಸದಾನಂದ ಗೌಡರು ಯಾರಿಗೆ ಕೊಡ್ತಿದ್ದಾರೆ? ಈಗಾಗಲೇ ಲೋಕಸಭಾ ಚುನಾವಣಾ ನಿವೃತ್ತಿಯನ್ನು ಘೋಷಿಸಿ ಆಗಿದೆ. ಯಾರ ಕಾರಣದಿಂದ ಲೋಕಸಭಾ ಚುನಾವಣಾ ನಿವೃತ್ತಿಯನ್ನು ಘೋಷಿಸಿದ್ರು ಡಿ ವಿ ಸದಾನಂದ ಗೌಡರು? Is again imposed by the high command, Modi, Amit Shah, J P Nadda. ಬಚ್ಚೇಗೌಡರು ಹೇಳಿದ್ರು, ನಾನು ಮುಂದಿನ ಲೋಕಸಭಾ ಚುನಾವಣೆಗೆ ನಿಲ್ಲಲ್ಲ, ಮೋದಿಯವರೇ ನನಗೆ ಕರೆದು ಬಿಟ್ಟು ಹೇಳಿದ್ದಾರೆ ಮುಂದೆ ಬಾರಿ ನಿಮಗೆ ಟಿಕೆಟ್ ಕೊಡಲ್ಲ ಅಂತೇಳಿ. ಸೊ ಅಂಥದ್ದೇ ಮೆಸೇಜ್ ಅನ್ನ ಸದಾನಂದ ಗೌಡರಿಗೂ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಕೊಟ್ಟಿದ್ದಾರೆ. ಸೊ ಸರ್ವಾಧಿಕಾರಿ ಅಂತ ಹೇಳಿದ್ರೆ ಯಾರನ್ನ ಉದ್ದೇಶಿಸಿ ಹೇಳಿರುವಂಥದ್ದು? That is the first point. ಅಂದರೆ modi, ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ ಇವರ ಸರ್ವಾಧಿಕಾರಿ ಧೋರಣೆಯಿಂದ ಹೇಗೆ ಇಂದಿರಾ ಗಾಂಧಿ ಸರ್ವಾಧಿಕಾರಿ ಧೋರಣೆಯಿಂದ ಕಾಂಗ್ರೆಸ್ ಪಕ್ಷ ನಾಶದತ್ತ ಇಳಿತಾ ಹೋಯ್ತೋ ಅದೇ ರೀತಿ ಬಿಜೆಪಿಯ ಕಥೆಯೂ ಆಗತ್ತೆ. ನೀವು ನಮ್ಮನ್ನ ಪರಿಗಣಿಸದೇ ಇದ್ರೆ, ನಮ್ಮ ಅಭಿಪ್ರಾಯಗಳನ್ನು ಕೇಳದೇ ಇದ್ರೆ, ನಮ್ಮ ಮಾತಿಗೆ ಬೆಲೆ ಕೊಡದೇ ಇದ್ರೆ, ನೀವು ಹೇಳಿದ್ದೇ ನಡಿಬೇಕು ಎನ್ನುವಂಥದ್ದು ಆದ್ರೆ ಪಕ್ಷ ನಾಶ ಆಗುತ್ತೆ ಎನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಇದು ವಿಜಯೇಂದ್ರ ಕೊಟ್ಟಿರುವಂತಹ ಸಂದೇಶ ಅಲ್ಲ. It's given to Mister Modi and Mister Amit Shah ಅಷ್ಟೇ, ನೆಪ ಅಷ್ಟೇ. ವಿಜಯೇಂದ್ರ is only ನೆಪ. ಸದಾನಂದ ಗೌಡರು ಯಾರಿಗೆ ಸಂದೇಶ ರವಾನಿಸಲಿಕ್ಕೆ? modi ಮತ್ತೆ ಅಮಿತ್ ಶಾಗೆ ಸಂದೇಶ ರವಾನಿಸಲಿಕ್ಕೆ ಇದು ಒಂದು ನೆಪ ಅಷ್ಟೇ. ಸೊ ಸದಾನಂದ ಗೌಡ್ರ ನೋಡಿ, ಯತ್ನಾಳ್ ಅವರು, ಬಿ ವೈ ವಿಜಯೇಂದ್ರ ಅವರು ಹೊಸ ಪದಾಧಿಕಾರಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದ ಬಳಿಕ ಯತ್ನಾಳ್ ಅವರು ಹೇಳಿದ್ರು ಅದು K J P party two two ಅಂತ. ಅಂದ್ರೆ ಈ ಹಿಂದೆ ಹೇಗೆ ಯಡಿಯೂರಪ್ಪನವರು ತಮ್ಮ ಪಠಾಲಮನ್ನೆಲ್ಲ, ಪಟಾಲಂ ಅಂತ ಹೇಳಿದ್ರೆ ಅಕ್ಕಪಕ್ಕ ಜೈಕಾರಕ್ಕೆ ಹೋಗುವಂತಹ ಕೆಲವು ವ್ಯಕ್ತಿಗಳಿರ್ತಾರೆ, ಫಾರ್ ಎಕ್ಸಾಂಪಲ್ ರೇಣುಕಾಚಾರ್ಯ, ಇಂಥವ್ರನ್ನೆಲ್ಲ ಕಟ್ಕೊಂಡು ಯಾವ ರೀತಿ ಕೆ ಜೆ ಪಿಯನ್ನು ಕಟ್ಟಿದ್ರು ಅದೇ ರೀತಿಯಾದಂಥದ್ದನ್ನ ವಿಜಯೇಂದ್ರ ಅವರು ಈಗ ಪಕ್ಷದ ಅಧ್ಯಕ್ಷರಾಗಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. D V Sadananda ಗೌಡರು ಸೇಮ್ ಸೇಮ್ ಥಿಂಗ್. ಅಂದ್ರೆ ಯತ್ನಾಳ್ ಅವರು ಹೇಳಿದ್ದು ನಿಜ ಅಂತ ಆಯ್ತು ಅಲ್ಲಿಗೆ. ಸೊ ವಿಜಯೇಂದ್ರ ಯಾರ ಕೃಪಕಟಾಕ್ಷ, ಯಾರ ಅನುಮತಿ ಒಪ್ಪಿಗೆಯಿಂದ ಇವನ್ನೆಲ್ಲ ಮಾಡಿರ್ತಾರೆ ಅಂತ ಹೇಳಿದ್ರೆ ಹೇಗೆ modi ಮತ್ತೆ ಅಮಿತ್ ಶಾ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏಕಾಏಕಿ ಸದಾನಂದ ಗೌಡರನ್ನ ಕೇಂದ್ರ ಸಚಿವ ಸ್ಥಾನದಿಂದ ಕೈ ಕೇಳಲಿಲ್ಲ. ಸದಾನಂದ ಗೌಡರಿಗೆ ನೀವು ರಾಜೀನಾಮೆ ಕೊಡ್ತೀರಾ, ಮುಂದುವರಿತೀರಾ ಕೇಳಲಿಲ್ಲ ಮೋದಿಯವರು. ರಾಜೀನಾಮೆ ಕೊಡಿ ಅಷ್ಟೇ, ನಾವು ಬೇರೆಯವ್ರನ್ನ ಕ್ಯಾಬಿನೆಟ್ನ ಒಳಗಡೆ ಸೇರಿಸ್ಕೊತೀವಿ. ರಾಜೀನಾಮೆ ಕೊಟ್ಟರು, ಪ್ರತಿರೋಧನೂ ಮಾಡಲಿಲ್ಲ. ಸಿದ್ದೇಶ್ವರ್ ರಾಜೀನಾಮೆ ಕೊಟ್ಟರು, ದಾವಣಗೆರೆ ಸಂಸದರು ಮೋದಿಯವರ ಸಂಪುಟಕ್ಕೆ. ಸಿದ್ದೇಶ್ವರಿಗೇನು ನಿಮ್ಗೆ ಬೇಜಾರಾಗುತ್ತೆ ಈ ಥರ ಕೇಳಲಿಲ್ಲ, ರಿಸೈನ್ ಮಾಡಿ ಮಾಡಿದ್ರು ಅಷ್ಟೇ, simple. That is called dictatorial, ಏನು ಡಿಕ್ಟೇಟರ್ಶಿಪ್ ಅಂತ ಹೇಳಿದ್ರೆ ಅದೇ, ನಾನು ಹೇಳಿದ್ದೇನು ಅದೇ ಅಂತಿಮ ಅಂತೇಳಿ. ಸೊ ವಿಜಯೇಂದ್ರ ನೆಪದಲ್ಲಿ ಡಿ ವಿ ಸದಾನಂದ ಗೌಡರು ಲೋಕಸಭಾ ಚುನಾವಣೆಯಿಂದ ನಿವೃತ್ತಿಯನ್ನು ಆಲ್ರೆಡಿ ಘೋಷಿಸಿ ಆಗಿದೆ. ಏನ್ ರಾಷ್ಟ್ರೀಯ ನಾಯಕರ ಒತ್ತಡದ ಮೇರೆಗೆ modi ಮತ್ತು ಅಮಿತ್ ಶಾಗೆ ಸಂದೇಶವನ್ನು ರವಾನಿಸಿದ್ದಾರೆ ಅಷ್ಟೇ. ವಿಜಯೇಂದ್ರ ಮತ್ತು ಯತ್ನಾಳ್ ನೆಪಗಳಷ್ಟೇ.